ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಇವತ್ತಿನ ನ್ಯೂಸ್ ಏನಂದ್ರಪ್ಪ, ಫಿಲ್ಮ್ಸ್ ಬಗ್ಗೆ. ಫಿಲ್ಮ್ಸ್ ಒಳಗೆ ಈ ಸದ್ಯ ನಮಗೆ ನೆನಪು ಬರೋದಂದ್ರೆ ನಮ್ಮ ಯಶ್ ಬಾಸ್ ಅವ್ರದ್ದು ಗೊತ್ತೈತ್ರಲ್ಲ ನಿಮಗೆ, ಟಾಕ್ಸಿ. ಒಟ್ಟು ಅವರು ಈ ಸದ್ಯ ಎಲ್ಲ ಪಿಕ್ಚರ್ ಇದ್ರೊಳಗೆ ಅದಾರು. ಹಂಗೆ ನೆಕ್ಸ್ಟ್ ಅಂದ್ರೆ ಈ ಸದ್ಯ ನಮ್ಗೆ ಗೊತ್ತೈತ್ರಲ್ಲ Dhruva Sarja ಅವರು, ಅವ್ರದ್ದು ಏನು ಸಾಂಗ್ ಹಿಟ್ ಆಗೈತೆ ನೋಡಿದಿರಿ ಪರಮೇಶ್ವರನ ಮೇಲೆ. ಪರಮೇಶ್ವರ್ ಮೇಲೆ ಕಾನು ಕೀಚಿನ ಒಲೆ ಆಲ್ ಲ್ಯಾಂಗ್ವೇಜ್ದಾಗ ಅದನ್ನು ಹಾಡು ಎಲ್ಲರೂ ಹಾಡಿದಾರೆ. ವಿಜಯ್ ಪ್ರಕಾಶ್ ಸರ, ಇನ್ನೊಬ್ರು ಅಣ್ಣ ಯಾರೋ ಅಣ್ಣ ಊತ್ ಹೋಗಿತ್ತು ಮಾತ್ರ. ಇದು ಎಷ್ಟು ಜನ ನೋಡಿದ್ರಲ್ಲ ಗೊತ್ತಿಲ್ಲ. ಅವರ ನಮ್ಮ ಕನ್ನಡದ ಅವರ ಎಲ್ಲ ಲ್ಯಾಂಗ್ವೇಜ್ ಹೋಗೋ ಹಾಡು ಹಾಡಿದಾರೆ ಅಂದ್ರೆ ಗ್ರೇಟ್ ಅಂತ ಇದಕ್ಕೆ. ಯಾಕಂದ್ರೆ ಅಷ್ಟು ಹಾಡು ಹಾಡೋದಂದ್ರೆ ಸುಮ್ಮನೆ ಅಲ್ಲಿದು. ಹಂಗೆಲ್ಲ ಲ್ಯಾಂಗ್ವೇಜ್ದಾಗ ಇವರ ಹಾಡು ಹಾಡಿದಾರೆ, ತೆಲುಗು, ತಮಿಳ್, ಕನ್ನಡ. ನಮ್ಮ ಕನ್ನಡ ಏನು ಬಿಡ್ರಿ ಹಾಡಬೇಕು. ಹಂಗೆ ಎಲ್ಲ ಭಾಷೆ ಹಿಂದಿ ಒಳಗಿಂದು ನನಗೆ ಭಾಳ ಇಷ್ಟ ಆಕೈತಿ. ಹಿಂದಿ ಒಳಗೂ ಅಷ್ಟು ಕೆಟ್ಟ ಅದಕ್ಕೆ ಹೊಂದೈತಿ, ಶೂಟ್ ಆಗೈತಿ ಮಾತ್ರ. ಅವ್ರು ಹಾಡಿದಕ್ಕೆ ಆ ಹಾಡಿಗೆ ಎಲ್ಲದ್ರಾಗೂ ಸೂಟ್ ಆಗೈತಿ. ತೆಲುಗುದಾಗೂ ಹೊಂದೈತ್ರಿ ಮತ್ತು ಲ್ಯಾಂಗ್ವೇಜ್ ತಕ್ಕಂಗೆ ಹಾಡು ಹಾಡಿದಾರಲ್ಲ, ಭಾಳ ಅನಾಹುತ ಹಿಟ್ ಆಗೋ ಪೊಸಿಷನ್ ಐತ್ರಿ. DK ನೋಡಿದ್ರಲ್ಲ ಪಿಕ್ಚರ್ ನೀವು, Dhruva Sarja ಅವ್ರದ್ದು ಒಟ್ಟು ಹಿಟ್ ಆಗೋ ಪೊಸಿಷನ್ ಅಂದ್ರೆ ಪೊಸಿಷನ್ ಐತಿ ನೋಡ್ರಿ ಪಿಕ್ಚರ್. ನೆಕ್ಸ್ಟ್ ಅಂದ್ರೆ ಸದ್ಯ ನಮ್ಮ UI movie ನೋಡಿದಿರಲ್ಲ, UI ನೋಡಿದ ನೋಡ್ರಿ, ಎಲ್ಲರೂ ಹೋಗ್ರಿ ಅಂತ ಹೇಳಿದಾರು. ಇದೊಂದು ಮಾತ್ರ ಐತಿ ಸದ್ಯ. UI movie ಏನೋ ಒಬ್ಬ ಚಲೋ ಇಲ್ಲ ಅಂತಾನು, ಒಬ್ಬ ಚಲೋ ಐತೆ ಅಂತಾನು. ಹಂಗೆ ಮತ್ತು ನೆಕ್ಸ್ಟ್ ಈ ಸದ್ಯ ಯಾವ ಮೂವಿ ಬರ್ತಾವ್ರಿ ಅಣ್ಣ ಗೊತ್ತೈತ್ರಲ್ಲ ನಿಮ್ಗೆ. ಸಣ್ಣ ಸಣ್ಣ ಅಣ್ಣಗಳೆಲ್ಲ ಮೂವಿ ತೆಗಿತಾರು. ನಮ್ಮ ಕಾಂತಾರ 3 and 3 2 and 3 ಬರೋದು ಯಾವಾಗ ಯಾಮಲ್ ಅಂತ ನಮ್ಗೆ ಗೊತ್ತಿಲ್ಲ, ಒಟ್ಟು ಬರೋದೈತಿ ಸನಿಯದ್ರಾಗ. ಕಾಂತಾರ 2 ತೆಗೆದ್ರು ಚಲೋನ ಬಿಡ್ರಿ. ಮತ್ತು ನೆಕ್ಸ್ಟ್ ಮೂವಿ ಸೀನ್ ಇಲ್ಲಿಗೆ ಮುಕ್ತಾಯ ಮಾಡು. ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ಯಾವ ಮೂವಿ ಬರತ್ತಾವಂತ ನಿಮಗೆ ಹೇಳ್ಕೊಡ್ತೇನೆ ನ್ಯೂಸ್ದಾಗ.